ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಬರಲೇಬೇಕು, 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 ಬರಲೇಬೇಕು. अरे जोर से बोलो, प्यार से बोलो.
ಸರ್, ಮಾರ್ತಳ್ಳಿ ಮುನೇಕೊಳಲ ಸರ್ವೆ ನಂಬರ್ 116, 10 ಎಕರೆ 26 ಗುಂಟೆ ಜಮೀನನ್ನು ನಕಲಿ ದಾಖಲೆಗಳು ಸೃಷ್ಟಿಸಿ ಕೆಲ ಬಲಾಢ್ಯರು, ದುಡ್ಡಿರೋಂಥ ಶ್ರೀಮಂತರು ಆ ಜಮೀನನ್ನು ಸುಮಾರು ಒಂದು 60 ವರ್ಷಗಳ ಹಿಂದೆ ಕಬಳಿಕೆ ಮಾಡಿಕೊಂಡಿರ್ತಾರೆ. ಅದು ಮುಖ್ಯವಾಗಿ ದಲಿತರ ಜಮೀನಾಗಿರೋದ್ರಿಂದ ಆ ಜಮೀನನ್ನು ಸರ್ವೆ ನಡೆಸಿ ಈ ಕೂಡಲೇ ವರದಿ ಕೊಡಿ ಅಂತ ಬಿಟ್ಟು ಕೇಳಿರ್ತೀವಿ ಸರ್. ಸರ್ವೆ ನಡೆಸಿ ವರದಿ ಕೊಡಿ ಅಂತ ಬಿಟ್ಟು ಕೇಳಿದ್ರೆ ಸುಮಾರು ಒಂದು 4 ತಿಂಗಳಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಇರ್ತೈತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು SC ST ಆಯೋಗದವರು ವರದಿ ಕೊಡಿ ಅಂತ ಹೇಳ್ಬಿಟ್ಟು KR Puram tahsildar ಅವ್ರಿಗೆ ಅರ್ಜಿ ಬರೆದ್ರು, ಅದಕ್ಕೆ ಸಂಬಂಧಪಟ್ಟಂಗೆ ಪತ್ರ ಬರೆದ್ರು. ಇಲ್ಲಿ ತನಕ KR Puram taluk officers ಅಂದರೆ ತಹಸೀಲ್ದಾರ್ ಆಗ್ಬೋದು, VA ಆಗ್ಬೋದು, RI ಆಗ್ಬೋದು, ಅವ್ರ ಜೊತೆ ಕೈ ಜೋಡಿಸಿ, ಹಣವಂತರ ಜೊತೆ ಕೈ ಜೋಡಿಸಿ ಯಾವುದೇ ವರದಿಯನ್ನು ಇಲ್ಲಿ ತನಕ ಕೊಡದೇ ಇರೋದು ಇವತ್ತು ನಮ್ಮ ಒಂದು ಆಕ್ರೋಶಕ್ಕೆ ಕಾರಣ ಸರ್, ನಮ್ಮ ಈ ಒಂದು ಹೋರಾಟಕ್ಕೆ ಕಾರಣ ಸರ್. ತಹಸೀಲ್ದಾರ್ ಅವ್ರನ್ನ ಸೇವೆಯಿಂದ ವಜಾ ಮಾಡಬೇಕು. RI VA ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅರೆಸ್ಟ್ ಮಾಡಿ ಜೈಲು ಕಳಿಸ್ಬೇಕು ಈಗಂತ ಒತ್ತಾಯಿಸಿ. ಯಾಕಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಮ ಕೈಗೊಂಡಿದ್ದಾರೆ, ಪತ್ರ ಬರೆದಿದ್ದಾರೆ. ಆದರೆ ಈ ಅಧಿಕಾರಿಗಳು ದುಡ್ಡಿಗೆ ಶಾಮೀಲಾಗಿ, RI VA ಮತ್ತು ತಹಸೀಲ್ದಾರ್ ಅವರು ದುಡ್ಡಿಗೆ ಶಾಮೀಲಾಗಿ ಎಲ್ಲ ಒಂದು ಕಡೆ ದಲಿತರ ಜಮೀನಿಗೆ ಇವರೇ ಹತ್ರ ಇದ್ದು ವಂಚನೆ ಮಾಡ್ತಾ ಇರೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಮಾರ್ತಳ್ಳಿ ಮುನೇಕೊಳಲ ಗ್ರಾಮದ ಸರ್ವೆ ನಂಬರ್ 116ರಲ್ಲಿರುವಂಥ 10 ಎಕರೆ 13 ಗುಂಟೆ ಜಮೀನು, 26 ಗುಂಟೆ ಜಮೀನನ್ನು ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ನಗರದ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಹೋರಾಟ ಮಾಡಿದ್ದೀವಿ. ಹೋರಾಟ ಯಶಸ್ವಿಯಾಗಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಸಚಿವರು ಕೂಡಲೇ ಸ್ಥಳಕ್ಕೆ ಬಂದು ನಮ್ಮ ಮನವಿನ ತಗೊಂತಾ ಇದ್ದಾರೆ. ನಮ್ಮ ಹೋರಾಟ ಎಲ್ಲ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಈ ವಿಚಾರವಾಗಿ ಯಶಸ್ವಿ ಆಗಬೇಕು. ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಅವರೇನಾದರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಏನಾದರೂ ನ್ಯಾಯ ಕೊಡಿಸಿಲ್ಲ ಅಂದಾಗ, ರಿಪೋರ್ಟ್ ಕೊಟ್ಟಿಲ್ಲ ಅಂದಾಗ, ಸರ್ವೆ ನಡೆಸಿಲ್ಲ ಅಂದಾಗ, ನೋಡಿ ಇಲ್ಲಿ ತನಕ ಸರ್ವೆ ಆಗಿಲ್ಲ, ಸರ್ವೆ ನಡೆಸಿಲ್ಲ ಅಂದಾಗ ತಹಸೀಲ್ದಾರ್ ಅವ್ರ ಮನೆ ಮುಂದೆ ಕುತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತೀವಿ sir. Thank you so much.
ನಮ್ಮ ಹೆಸರು ಪರಿಚಯ ಮಾಡಿ.
ಸಂದೇಶ್ ಅಂತ, ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್ ಸರ್.